ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ತಾಲೂಕು ಸುಗಟೂರು ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದತೆಯ ಐಕ್ಯತೆಯ ಸಂಕೇತವಾದ ಬಾಬಯ್ಯನ ಹಬ್ಬದ ಪ್ರಯುಕ್ತ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಪ್ರಸಿದ್ಧ ಕವಾಲಿ ತಂಡವಾದ ಸಿಮ್ರಾನ್ ತಾಜ್ ಮತ್ತು ಸಮ್ಮಾನ್ ಆಲಿ ಪ್ರಸಿದ್ಧ ಕವಾಲಿ ತಂಡದಿಂದ ಜನಾಕರ್ಷಕ ಕವಾಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಸದರಿ ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಕಿಕ್ಕಿರಿದು ಜಮಾಯಿಸಿದ್ದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಸುಗಟೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಭೂಪತಿಗೌಡ, ಸುಗಟೂರು ಗ್ರಾಮದ ಹಿರಿಯರು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೆ ನಾರಾಯಣಗೌಡ, ಸುಗಟೂರು ಸೊಸೈಟಿ ಅಧ್ಯಕ್ಷರಾದ ಅಂಕತಟ್ಟಿ ಭಾಸ್ಕರ್ ಬಾಬು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ವಿಶ್ವನಾಥ್, SM Manjunath, APMC ಮಾಜಿ ನಾಮನಿರ್ದೇಶನ ಡೈರೆಕ್ಟರ್ ಕೆ ರವಿ, MPCS ಅಧ್ಯಕ್ಷರಾದ ಕಿಟ್ಟೇಗೌಡ, ಉಪಾಧ್ಯಕ್ಷರಾದ SV Narayanamurthy, Seepur Akram, petrol bunk Beerappa, Ramesh, Nagendra Shetty, Narasimhaiah, ಅಧ್ಯಕ್ಷರಾದ ಸೈಯದ್ ಸಿರಾಜ್, ಸುಗಟೂರು ಜಾಮಿಯಾ ಮಸ್ಜಿದ್ ಅಧ್ಯಕ್ಷರು, ಸುಗಟೂರು ಸೊಸೈಟಿ ಮೆಂಬರ್ ಸೈಯದ್ ಸಿರಾಜ್, ಮಾಜಿ ಅಧ್ಯಕ್ಷರಾದ ಸೈಯದ್ ಶಂಶೀರ್, ಶೇಖ್ ಸರ್ದಾರ್, ಸೈಯದ್ ಇಮ್ತಿಯಾಜ್, ಶೇಖ್ ಫಾರೂಕ್, ಫಾರೂಕ್ ರಸೂಲ್ ಶೇಖ್ ಮುಂತಾದ ಅನೇಕ ಗಣ್ಯರು, ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
Muslim ಭಾವೈಕ್ಯತೆಯ ದೊಡ್ಡ ಹಬ್ಬ ಮೊಹರಂ ಅಥವಾ ಬಾಬಯ್ಯನ ಹಬ್ಬ ಇವತ್ತು ನಮ್ಮ ಸುಗಟೂರಿನಲ್ಲಿ ತುಂಬ ತುಂಬ ಚೆನ್ನಾಗಿ ಭರ್ಜರಿಯಾಗಿ ಹಾಗೂ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಗಮದಂತೆ ಅಮೋಘವಾಗಿ ನಡೀತಾ ಇದೆ.
10 ದಿನಗಳ ಒಂದು ಕಾರ್ಯಕ್ರಮ. ನಾವು ಕಡೆಯ ದಿನಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಒಂದು ಕಮಿಟಿಯ ಎಲ್ಲ ಮುಖಂಡರುಗಳು ಮತ್ತೆ ಸುಗಟೂರಿನ ಎಲ್ಲ ಹಿರಿಯರ ಎಲ್ಲರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮನ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಇವತ್ತು ಏನು ಬರೀ ಮುಸ್ಲಿಮರದೇ ಅಲ್ಲ ಹಬ್ಬ, ಹಿಂದೂಗಳು ಹಬ್ಬ ಅಂತ ಇವತ್ತು ಅಣ್ಣ ತಮ್ಮಂದಿರಿದ್ದಕ್ಕೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಒಳ್ಳೆ ಕವಾಲಿ ಕಾರ್ಯಕ್ರಮ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡಿ. ಇದಕ್ಕೆ ನಮ್ಮ ಊರಿನ ಪಂಚಾಯಿತಿ ಆಗಲಿ, ಎಲ್ಲ ಮುಖಂಡರುಗಳಾಗ್ಲಿ, ಎಲ್ಲರ ಒಂದು ಊರಿನ ಎಲ್ಲ ಹಿರಿಯರು, ಅಣ್ಣ ತಮ್ಮಂದ್ರೆ ಎಲ್ಲರ ಒಂದು ಸಪೋರ್ಟ್ ಇರ್ತದೆ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್.
ಸಕ್ಕರೆ ಮತ್ತೆ ಈ ಕಡಲೆಪಪ್ಪು ಹಂಚುವಂಥದ್ದು, ಪೂಜೆ ಕೊಡುವಂಥದ್ದು ಇವತ್ತು ಕೂಡ ಸಂಪ್ರದಾಯ ಇದೆ. ಇವತ್ತು ಸಹ ನಮ್ಮ ಎಲ್ಲ ಹಿಂದೂ ಮುಸ್ಲಿಮ ಎಲ್ಲರೂ ಸೇರಿ ಈ ಒಂದು ಮೊಹರಮನ್ನ ವಿಶೇಷವಾಗಿ ಆಚರಿಸೋದ್ರ ಜೊತೆಗೆ ನಮ್ಮ ಸುತ್ತೂರು ಗ್ರಾಮದಲ್ಲಿ ಹೋಬಳಿಯ ಮುಖ್ಯ ಸ್ಥಾನದಲ್ಲಿ ವಿಜೃಂಭಣೆಯಿಂದ ವಿಶೇಷವಾಗಿ ಯಾವುದೇ ಭೇದ ಭಾವ ಇಲ್ಲದ ಮೇಲೆ ಇವತ್ತು ಈ ಹಾಡಿನಲ್ಲಿ ಆಡ್ತಾ ಇದ್ರು, ಜಾತಿ ಬೇರೆ ರಕ್ತ ಒಂದೇ ಅಂತ ಅದೇ ಭಾವದಲ್ಲಿ ಇವತ್ತು ನಾವು ಬಾಬಯ್ಯನ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಮೊಹರಂ ಹಬ್ಬದ ಎಲ್ಲರೂ ಶುಭಾಶಯಗಳನ್ನ ಎಲ್ರಿಗೂ ತಿಳಿಸ್ತಾ.
ಈ ಬಾಬಯ್ಯನ ಹಬ್ಬದಿಂದ ಎಲ್ಲ ಜನರು ಸುಭಿಕ್ಷೆ ಆಗಲಿ ಅಂತ ಹೇಳಿ ದೇವರ ಪೂಜೆಯಲ್ಲಿ ಪ್ರಾರ್ಥನೆ ಮಾಡಿದ್ದು ನನ್ನ ಎರಡು ಮಾತನ್ನು ಮುಗಿಸ್ತೀನಿ ಬಂಧುಗಳೇ.
ಇದ್ದಾರೆ. ಅದೇ ರೀತಿ ಇನ್ನೂ ಮುಂದುವರಿಬೇಕು. ಮುಸಲ್ಮಾನರಾಗಿರ್ಬೋದು, ಹಿಂದೂಗಳಾಗಿರ್ಬೋದು, ಎಲ್ಲ ಒಂದು ತಾಯಿ ಮಕ್ಕಳ ತರ ಬಾಳಿ ಈ ದೇಶದಲ್ಲಿ ಬದುಕಬೇಕು. ಆಗ ಮಾತ್ರ ಈ ದೇಶಕ್ಕೆ ಒಂದು ಅರ್ಥ. ಈ ನಡುವೆ ಹುಲಿ ವೇಷ ಆಗಿರ್ಬೋದು, ಇಲ್ಲ ಬೇರೆ ನಾಟಕ ಆಗಿರ್ಬೋದು, ಈ ನಡುವೆ ಕಮ್ಮಿ. ಅದಕ್ಕೆ ಮೊದಲು ರಾಕ್ಷಸರ ವೇಷ ಆಗಿರ್ಬೋದು, ಹುಲಿ ವೇಷ ಆಗಿರ್ಬೋದು, ಇನ್ನೂ ಬೇರೆ ಬೇರೆ ವೇಷಗಳನ್ನ ಧರಿಸ್ಕೊಂಡು ಹಳ್ಳಿ ಹಳ್ಳಿಗೂ ಹೋಗಿ ನಮ್ಮ ಜನ ಕೆಲವರೆಲ್ಲ ಈ ಮೊಹರಂ ಹಬ್ಬಕ್ಕೆ ತುಂಬಾ ವಿಜೃಂಭಣೆಯಿಂದ ನಡ್ಕೊಂತ ಇದ್ರು, ತುಂಬಾ ಚೆನ್ನಾಗಿ ಹಬ್ಬವನ್ನು ಆಚರಿಸ್ತಾ ಇದ್ರು. ಅದೇ ರೀತಿ ನೋಡಿ, ಇವಾಗ ರಾವಣನ ಜಾತ್ರೆಗೆ ಏನ್ ಜನ ಸೇರ್ತಾರೋ ಅದರಲ್ಲಿ ಅರ್ಧ ಭಾಗದಷ್ಟು ಜನ ಈಗ ಸೇರಿದ್ದಾರೆ. ಅದು ಆ ಭಾವೈಕ್ಯತೆ ಜನರಲ್ಲೆಲ್ಲರಲ್ಲೂ ಬರಬೇಕು, ಎಲ್ಲರೂ ಒಗ್ಗಟ್ಟಾಗಿರ್ಬೇಕಂತ ಆಶಿಸ್ತಾ ಶುಭ ಕೋರ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಮೊಹರಂನ ಶುಭಾಶಯಗಳನ್ನು ತಿಳಿಸ್ತಾ, ಪ್ರವಾದಿ ಮೊಹಮ್ಮದರ ಮೊಮ್ಮಗ ಇಮಾಮ್ ಹುಸೇನ್ರ ಒಂದು ಏನು ಯುದ್ಧದಲ್ಲಿ ಹುತಾತ್ಮರಾಗ್ತಾರೋ ಅವರ ಒಂದು 10 ದಿನಗಳ ಹೋರಾಟದಲ್ಲಿ ಅವರು ಏನು ಮೋಸದಿಂದ ಆ ಹುಸೇನ್ರನ್ನ ಕೊಂದಾಗ ಆ ದುಃಖ ಅದನ್ನ ತಳ್ಕೊಂಡು ಇವತ್ತು ಎಲ್ಲ ಇದರಲ್ಲೂ ಕೂಡ ಅವರು ಮೋಸದಿಂದ ಕೊಂದಂತ ಒಂದು ಇದನ್ನ ದುಃಖಭರಿತವಾಗಿ ಈ ಹಬ್ಬವನ್ನ ಮುಸ್ಲಿಂ ಬಾಂಧವರು ಆಚರಿಸ್ತಕ್ಕಂಥ ಒಂದು ಸಂಪ್ರದಾಯ ಇದೆ.
ರೂಪಕ ಕತೆ.
ಅದೇ ರೀತಿ ಬೀದಿ ಬೀದಿಗಳಲ್ಲಿ ಕಪ್ಪು ಬಟ್ಟೆಗಳನ್ನ ಧರಿಸಿ ಹಬ್ಬವನ್ನ ಹಿಂದೂ ಮುಸ್ಲಿಂ ಒಂದು ಭಾವೈಕ್ಯತೆಯ ಸಂಕೇತವಾಗಿ ಈ ಹಬ್ಬವನ್ನ ಆಚರಿಸ್ತಾ ಇದ್ದಾರೆ. ಎಲ್ಲರಿಗೂ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ.
ಗ್ರಾಮ ಪಂಚಾಯತ್ ಅಧ್ಯಕ್ಷ, ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕಿನ ಸುಗಟೂರು ಹೋಬಳಿಯ ಸುಗಟೂರು ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ಸಹ ಮೊಹರಂ ಹಬ್ಬವನ್ನು ವಿಶೇಷವಾಗಿ ಹಿಂದೂಗಳೇ ಹೆಚ್ಚಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಹೆಚ್ಚಾಗಿ ಯಶಸ್ವಿ ಮಾಡ್ತಾ ಬಂದಿದ್ದೀವಿ. ಹಾಗೇನೂ ಸಹ ಇವತ್ತು ಏನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಅಹಿತರ ಘಟನೆ ಆಗಬಾರದು ಅನ್ನೋ ಉದ್ದೇಶಕ್ಕಾಗಿದೆ ಇಲ್ಲಿ ಹಿಂದೂ ಮುಸ್ಲಿಂ ಇಬ್ಬರು ಸೇರಿ ತುಂಬಾ ವಿಜೃಂಭಣೆಯಲ್ಲಿ ನಮ್ಮ ಊರಲ್ಲಿ ವಿಶೇಷವಾದಂತಹ ಒಂದು ರಾವಣನ ಜಾತ್ರೆ ಆಗ್ತದೆ ದಕ್ಷಿಣ ಭಾರತದಲ್ಲಿ. ಅದೇ ರೀತಿ ಅದರೇ ಪ್ರತೀತಿವಾಗಿ ಕೂಡ ಇಲ್ಲಿ ಮೊಹರಮನ್ನ ಬಾಬಯ್ಯ ಅನ್ನೋಂಥ ಹೆಸರಲ್ಲಿ ಪ್ರತಿಯೊಬ್ಬ ಹಿಂದೂ ಮನೆಯಿಂದ ಸಹ ಸಕ್ಕರೆ, ಬೆಲ್ಲ ಮತ್ತೆ ಕಳ್ಳೆಪಪ್ಪನ ಹಂಚೋದ್ರ ಮುಖಾಂತರ ಭಾವೈಕ್ಯನ ಮರೆತು ಇವತ್ತೇನು ಅಗ್ನಿಗುಂಡ ಅಂತ ಮಾಡ್ತಾರೆ ಇಲ್ಲಿ ಉರುಸನ್ನ. ಆ ಅಗ್ನಿಗುಂಡಿಗೆ ಎಲ್ಲ ಹಿಂದೂ ಜನಾಂಗದ ಯುವಕರು ಸಹ ಆ ಒಂದು ಸೌದೆ ಮತ್ತೆ ಈ ಕಟ್ಟಿಗೆನ ತಗೊಂಬಂದು ಕೊಟ್ಟು ವಿಶಿಷ್ಟವಾಗಿ ಇವತ್ತು ಕವಾಲಿ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಏನು ಹಂಚಿ ಹೋಗಿದ್ದಾರೆ. ಈ ಇಲ್ಲಿನ ಮುಸ್ಲಿಂ ಬಾಂಧವರು ಬೆಂಗಳೂರು, ಕೋಲಾರ, ಹೈದರಾಬಾದು, ಪಲ್ಮೇರ್ ಎಲ್ಲ ಕಡೆ ಇದ್ದಾರೆ. ಅವರೆಲ್ಲರೂ ಒಂದ್ ಕಡೆ ಸೇರಿ ಈ ಒಂದು ಮೊಹರಂ ಹಬ್ಬದಲ್ಲಿ ಎಲ್ಲರೂ ಸೇರಿ, ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಒಟ್ಟಿಗೆ ಆಚರಿಸ್ಕೊಂಡು ಹೋಗ್ತಾ ಇದ್ದೇವೆ. ತುಂಬಾ ಅನುಕೂಲವಾಗಿದೆ, ತುಂಬಾ ಭಾವೈಕ್ಯತೆಯಿಂದ ಹಂಚ್ಕೊಂಡು ಹೋಗ್ತಾ ಇದೀವಿ. ಹಾಗಾಗಿ ಈ ಒಂದು ಬಾಬಯ್ಯನ ಎಲ್ರಿಗೂ ಈ ಗ್ರಾಮದ ಎಲ್ಲ ಗ್ರಾಮ ಸುತ್ತಮುತ್ತ ಗ್ರಾಮಸ್ಥರಿಗೂ ಶುಭ ಕೋರ್ಲಿ, ಆ ಅಯ್ಯಪ್ಪನ ಶುಭಾಶಯಗಳು ಎಲ್ರಿಗೂ ಸೇರ್ಲಿ ಅನ್ನುವಂಥ ಕಾರಣದಿಂದ ನಾವು ಇದನ್ನು ಜವಾಬ್ದಾರಿ ತಗೊಂಡು ಮಾಡ್ತಾ ಇದೀವಿ. ತಮಗೆ ಧನ್ಯವಾದಗಳು.
ನಿಮ್ಮೂರಲ್ಲಿ ಉರುಸು ತುಂಬ ಅದ್ಭುತವಾಗಿ ಹಿಂದೂ ಮುಸ್ಲಿಂ ಸೌಹಾರ್ದದ ಸಂಕೇತವಾಗಿ ತುಂಬ ಚೆನ್ನಾಗಿ ಕವಾಲಿ ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆದಿದೆ. ಇದು ಏನು ಅನಿಸ್ತಾ ಇದೆ ಸರ್?
ನಮ್ಮೂರಲ್ಲಿ ನಮ್ಮ ಹಿರಿಯರ ಕಾಲದಿಂದ ಬಹಳ ಚೆನ್ನಾಗಿ ಹಿಂದೂ ಮುಸ್ಲಿಂ ಬಾಂಧವರು ಈ ಒಂದು ಮೊಹರಮನ್ನು ಬಹಳ ಚೆನ್ನಾಗಿ ಆಚರಣೆ ಮಾಡ್ತಾ ಇದ್ದಾರೆ. ವಿಶೇಷ ಏನಂದ್ರೆ ಇಲ್ಲಿ ಹಿಂದೂ ಮುಸ್ಲಿಮರು ಒಂದೇ ಜೊತೆಯಲ್ಲಿ ಮಾಡ್ತಕ್ಕಂಥ ಯಾವ್ದಾದ್ರು ಹಬ್ಬ ಅಂದ್ರೆ ಇದು ಮೊಹರಂ. ಈ ಮೊಹರಂ ಅಂದ್ರೆ ಸುಮಾರು ರಾಜ್ಯಗಳಿಂದ ಬರ್ತಾರೆ. ಕೇರಳ, ಹೈದ್ರಾಬಾದ್, ಆಂಧ್ರ, ತಮಿಳುನಾಡು, ಕರ್ನಾಟಕ ರಾಜ್ಯ, ಇಷ್ಟು ರಾಜ್ಯಗಳವರು ಬಂದು ಈ ಮೊಹರಮನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಮತ್ತು ರಾತ್ರಿ ಮೊಹರಂ ರಾತ್ರಿ ಲಾಸ್ಟ್ ದಿವಸ ಕವಾಲಿ ಮಾಡ್ತಾರೆ. ಆ ಕವಾಲಿಗೆ ನಮ್ಮ ಈ ಸುಗ್ಟೂರ್ನವರಾದಂಥ ಹಿರಿಯರು ನಾರಾಯಣಗೌಡರು, ನಮ್ಮ ಆತ್ಮೀಯ ಸ್ನೇಹಿತರಾದಂಥ ರಮೇಶು ಗೌಡರು, SM Manjunath ಮಾಜಿ ಅಧ್ಯಕ್ಷರು ಇವೆಲ್ಲ ಸೇರ್ತಾರೆ. ಬಹಳ ವಿಜೃಂಭಣೆ ನಡೀತದೆ. ಎರಡು ಕಡೆ ನಮ್ಮೂರಲ್ಲಿ ಬಾಬಯ್ಯನ ಒಂದು ವಿಗ್ರಹಗಳನ್ನ ಇಡ್ತಾರೆ. ಅದರಲ್ಲಿ ಏನಪ್ಪ ವಿಶೇಷ ಅಂದ್ರೆ ಹಸೇನ್ ಹುಸೇನ್ ಅಂತ ಇದಕ್ಕೆ ವಿಶೇಷವಾದಂತ ಹೆಸರಿದೆ ನಮ್ಮೂರಲ್ಲಿ. ಈ ಕಡೆ ಹುಸೇನ್ ಒಂದು ಊರಿನಲ್ಲಿ, ಒಂದು ಊರಿನಲ್ಲಿ ಹಸೇನ್. ನಮ್ಮ ಸುತ್ತೂರಲ್ಲಿ ಮಾತ್ರ ಬಹಳ ಚೆನ್ನಾಗಿ ಮಾಡ್ತಾರೆ.
ಈ ಒಂದು ಕಾರ್ಯಕ್ರಮ ಎಷ್ಟು ವರ್ಷಗಳಿಂದ ನಡೀತಾ ಇದೆ?
ತಾತ ಮುತ್ತಾತ ಕಾಲದಿಂದ ನಡೀತಾ ಇದೆ. ಇದು ನಮ್ಮ ಹಿರಿಯರು ಹೇಳ್ತಾ ಇದ್ರು, ನಾವು ನಮ್ಮ ಕಾಲದಿಂದ ಮಾಡ್ತಾ ಇದ್ದೀವಿ, ನಾವೆಲ್ಲ ಒಟ್ಟುಗೂಡಿ ಮಾಡ್ತಾ ಇದ್ವಿ. ಇವತ್ತು ನಾವು ಹಂಗೆ ಎಲ್ಲರೂ ಒಟ್ಟಾಗಿ ಮಾಡ್ತಾ ಇದೀವಿ. ಇದನ್ನ ಬಹಳ ವಿಜೃಂಭಣೆ ಮಾಡೋಕ್ಕೆ ಹುಸೇನ್ ಕಮಿಟಿಯವರಾದಂಥ ಸೈಯದ್ ಶಂಶೀರು, ಸೈಯದ್ ಕಲೀಮುಲ್ಲಾ ಖಾನು, ಸರ್ದಾರು ಮುಂತಾದ ಮುಸ್ಲಿಂ ಬಾಂಧವರು ಸೇರ್ಕೊಂಡು ಇದನ್ನೆಲ್ಲ ಬಹಳ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡ್ತಾರೆ.
ಮುಂದಾದ.
ಹಿಂದೂ ಮುಸ್ಲಿಮಾನ್ ಬಾಂಧವರು ಅಣ್ತಮ್ಮಂದ್ರ ತರ ಅವರು ಕವಾಲಿ ಮಾಡ್ಬೇಕಾದ್ರೆ ನಮ್ಮ ಈಗ ಕನ್ನಡದ ಬಗ್ಗೆ ಕೆಲವೆಲ್ಲ ಕವಾಲಿ ಆಡ್ತಾರೆ. ಅದನ್ನ ನಾವೆಲ್ಲ ಅಣ್ತಮ್ಮಂದ್ರಂಗ್ ಬಾಳ್ಬೇಕು, ರಕ್ತ ಒಂದೇ, ಭೂಮಿಯಲ್ಲಿ ಬೆಳೆಯೋ ಆಹಾರ ಒಂದೇ ಅಂತ ಮಾತಾಡ್ತಾರೆ. ನಮ್ಮ ಪೂರ್ತಿ ಗ್ರಾಮ ಪಂಚಾಯತಿ ಮೆಂಬರ್ಸು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸೊಸೈಟಿ ಅಧ್ಯಕ್ಷರು, ಡೈರಿ ಅಧ್ಯಕ್ಷರು ಬಂದಿದ್ರು. ನಾನು APMC member ಆಗಿದ್ದೆ ಮೊದಲು, ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು, ಮಾಜಿ ಉಪಾಧ್ಯಕ್ಷರು. ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದಂತ ನಮ್ಮ ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲರಿಗೂ ಮೊಹರಂನ ಶುಭಾಶಯಗಳು ಹೇಳ್ತಾ ನಾನು ಈ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಸ್ಜಿದಿನಲ್ಲಿ ಮಂದಿರದಲ್ಲಿ ದೇವರು ಒಂದೇ ಇರೋದಲ್ಲಿ, ಕುಡಿಯುವ ನೀರು ತಿನ್ನುವ ಅನ್ನ ಬೆಳೆಯುವುದು ಒಂದೇ ಜಗದಲ್ಲಿ. ಜಾತಿ ಬೇರೆ ರಕ್ತ ಒಂದೇ, ಜಾತಿ ಬೇರೆ ರಕ್ತ ಒಂದೇ, ಭೇದ ಭಾವ ಯಾಕಣ್ಣ ಯಾಕಣ್ಣ ಯಾಕಣ್ಣ.
ಮೂರು ದಿನಗಳ ಸಂತೆಯ ಮುಗಿಸಿ ತಾಯಿ ಮಣ್ಣ.
ಮೂರು ದಿನಗಳ ಸಂತೆಯ ಮುಗಿಸಿ ಮೂರು ಎಳ್ಳಾಯಿ ಮಣ್ಣ.
कोई गॉड कहता है, कोई भगवान कहता है, कोई अल्लाह कहता है, लेकिन सब में एक ही बसा है।
बेशक।
सब में एक ही। ಈಶ್ವರ ಅಂದ್ರೆ, ಈಶ್ವರ ಅಂದ್ರೆ ಅಲ್ಲಿ ಅಣ್ಣ, ಪಾರ್ವತಿ ಅಂದ್ರೆ ಫಾತಿಮಾ.
ಪಾರ್ವತಿ ಅಂದ್ರೆ ಫಾತಿಮಾ, ಪಾರ್ವತಿ ಅಂದ್ರೆ ಫಾತಿಮಾ.
ರಾಮ ಅಂದರೆ ಹಸೈನ ಅಣ್ಣ, ಲಕ್ಷ್ಮಣ ಅಂದರೆ ಹುಸೈನ.
ಲಕ್ಷ್ಮಣ ಅಂದ್ರೆ ಹುಸೇನ, ಲಕ್ಷ್ಮಣ ಅಂದ್ರೆ ಹುಸೇನ.
कोई अल्लाह कहता है, कोई राम कहता है, कोई रहीम कहता है, लेकिन यकीन माने सबका मालिक एक है।
बेशक।
सबको पालने वाला एक है। रूप अलग अलग है, लेकिन सबका पालने वाला एक है।
ಹೋಗತೆ ಲಾಜಿಮ್ ಕಹಾ बैठे दुआओं से काम ले।
चार मिसरे कहना है, इलाही तुझको है कुल इख्तियार दे देना। मैं तमाम सुनने वालों से मुखातिब हूँ, चार मिसरे कि इलाही तुझको है कुल इख्तियार दे देना, सवाली दर पे खड़ा है एक बार दे देना. ಭಾರತ ದೇಶಕ್ಕೆ ಬೆಂಕಿ ಇಡಲು ಬಂದಿದ್ದರು ಶೈತಾನ್.
ಬಂದಿದರು ಶೈತಾನ್, ಬಂದಿದರು ಶೈತಾನ್.
ಬ್ರಿಟಿಷ್ನವರಿಗೆ ಓಡಿಸಿ ಬಿಟ್ಟರು ಅಂತ ವ್ಯಕ್ತಿ ಮಹಾನ್. ಮೈಸೂರು ಹುಲಿ, ಮೈಸೂರು ಹುಲಿ, ಹಜರತ್ ಟಿಪ್ಪು ಸುಲ್ತಾನ್. माशाअल्लाह, दोबारा पढ़ने की फरमाइश है। ಹೋ ಜಾತಿ ಪಾತಿ ಮಾತು ಬೇಡ, ಜಾತಿ ಪಾತಿ ಮಾತು ಬೇಡ, ಎಲ್ಲ ಒಂದೇ ಅಂದಿದರು, ಎಲ್ಲ ಒಂದೇ ಅಂದಿದರು. ಜಾತಿ ಪಾತಿ ಮಾತು ಬೇಡ, ಎಲ್ಲ ಒಂದೇ ಅಂದಿದ್ದರು. ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ, ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ, ಎಲ್ಲರ ಹೃದಯ ಗೆದ್ದಿದರು. ಮೈಸೂರು ಹುಲಿ ಹಜರತ್ ಟಿಪ್ಪು ಸುಲ್ತಾನ್. अंग्रेज हिंदुस्तान कैसे आए थे? कसम अल्लाह की, 400 साल हम पर राज करके बैठे थे, सबको पता है। ವ್ಯಾಪಾರಿಯ ವೇಷದಲ್ಲಿ, ವ್ಯಾಪಾರಿಯ ವೇಷದಲ್ಲಿ ಭಾರತ ದೇಶಕ್ಕೆ ಬಂದಿದ್ದರು, ಭಾರತ ದೇಶಕ್ಕೆ ಬಂದಿದ್ದರು.
ಹಿಂದೂಸ್ತಾನ್ಗೆ ನುಂಬಿಡೋಣ ಪ್ಲಾನು ಎಲ್ಲ ಹಾಕಿದರು. ವ್ಯಾಪಾರಿಯ ದೇಶದಲ್ಲಿ ಭಾರತ ದೇಶಕ್ಕೆ ಬಂದಿದ್ದರು. ಹಿಂದೂಸ್ತಾನ್ಗೆ ನುಂಬಿಡೋಣ ಪ್ಲಾನು ಎಲ್ಲ ಹಾಕಿದರು. ಟಿಪ್ಪು ಸುಲ್ತಾನ್ ಹೆಸರು ಕೇಳಿ ಇಂಗ್ಲಿಷ್ನವರು ನಡಗಿದರು. ಕತ್ತಿ ತೆಗೆದರೆ ಟಿಪ್ಪು ಸುಲ್ತಾನ್ ಓಡಿ ಓಡಿ ಅಂದಿದರು. ಮೈಸೂರು ಹೋಲೆ.